ಓಂ ಶಾಂತಿ. ಬಾಬರವರು ಹೇಳ್ತಾರೆ, ಈ ಸೃಷ್ಟಿ ನಾಟಕದಲ್ಲಿ ಪಾತ್ರ ಮಾಡಲಿಕ್ಕೆ ಬಂದ ಸಕಲ ಆತ್ಮರು ಈ ಜನನ ಮರಣ ಚಕ್ರದಲ್ಲಿ ಬಂದು ಪ್ರಕೃತಿ ಜೊತೆಯಲ್ಲಿ ಪಾತ್ರ ಮಾಡಿ ಈ ಒಂದು ಆಟದ ರೀತಿಯಲ್ಲಿ ಇದರ ಜೊತೆಯಲ್ಲಿ ಅನುಭವ ತಗೊಂಡು ಅದರ ಲೆಕ್ಕಾಚಾರ ಉಂಟಾಗಿ ಆ ಲೆಕ್ಕಾಚಾರದಿಂದ ಪುನರ್ಜನ್ಮಕ್ಕೆ ಹೋಗಿ ಆ ಪುನರ್ಜನ್ಮದಲ್ಲಿ ಒಂದು ಲೆಕ್ಕ ತಯಾರಾಗಿ ಅದರಿಂದ ಮುಂದಿನ ಜನ್ಮಕ್ಕೆ ಹೋಗಿ ಹೀಗೆ ಅನೇಕ ಜನ್ಮಗಳಲ್ಲಿ ಹೋಗಿ ತಾವು ಎಲ್ಲಿಂದ ಬಂದ್ವಿ, ಯಾರಾಗಿ ಬಂದ್ವಿ ಎಲ್ಲವನ್ನು ಮರ್ತೋಗ್ಬಿಟ್ಟಿದ್ದಾರೆ. ಈಗ ಮಕ್ಕಳು ಆಟ ಆಡ್ತಾರಂದ್ರೆ ಒಂದು ಬಾರಿ ಆಟ ಆಡ್ತಾರೆ, ಅದರಲ್ಲಿ ಯಾರು ಸೋಲು ಗೆಲುವು ಅನುಭವಿಸ್ತಾರಂದ್ರೆ ಗೆದ್ದವನಿಗೆ ಖುಷಿ ಬರುತ್ತೆ, ಮತ್ತೆ ಇನ್ನೊಂದು ಸಾರಿ ಆಟ ಆಡಿ ಇನ್ನೂ ಗೆಲ್ಲಬೇಕು ಅಂತ ಆಸೆ ಬರುತ್ತೆ. ಸೋತವನಿಗೆ ನಾನು ಸೋತೋದೆ, ಇನ್ನೊಂದು ಬಾರಿ ಆಡಿ ನಾನು ಗೆಲ್ಲಬೇಕು ಅನ್ನೋ ಉಮಂಗ ಬರುತ್ತೆ. ಆಗ ಇನ್ನೊಮ್ಮೆ ಆಡಕ್ಕೆ ಟ್ರೈ ಮಾಡ್ತಾರೆ. ಇದನ್ನು ಮಹಾಭಾರತದಲ್ಲಿ ತೋರಿಸ್ತಾರಲ್ಲ, ಒಮ್ಮೆ ಸೋತರು ಪಾಂಡವರು, ಆಗ ಸಾಕು ಅಂತ ಅವರು ಹೊರಟ್ಬಿಟ್ರು. ತಿರ್ಗಾ ಅವ್ರಿಗೆ ತಾವು ಸೋತೋಗಿದ್ವಿ ಅನ್ನೋದಿತ್ತು ಮನಸ್ಸಲ್ಲಿ. ಮತ್ತು ಕುಯುಕ್ತಿ ಮಾಡಿ ಇನ್ನೊಮ್ಮೆ ಕರೀತಾರೆ, ಇನ್ನೊಂದು ಬಾರಿ ಅದೇ ಜೂಜಾಟವನ್ನು ಆಡೋಣ ಬನ್ನಿ ಅಂತ. ಇವಾಗ ಒಂದು ವೇಳೆ ನೀವು ಗೆಲ್ಲಬಹುದು, ಅವಕಾಶ ಇದೆ, ಸೋತು ಅದು ಕಾಯಮಾಗಿ ಸೋತೋದ್ವಿ ಅನ್ನೋ ಹೆಸರು ಯಾಕೆ ಪಡ್ಕೊಳ್ತೀರಾ, ಇನ್ನೊಮ್ಮೆ ನೀವು ಗೆಲ್ಲಲಿಕ್ಕೂ ಅವಕಾಶ ಇದೆಯಲ್ವ? ಹಾಗೆ ಹೇಳಿದಾಗ ಅವ್ರುಗಳಿಗೆ ಏನ್ ಅನ್ಸುತ್ತೆ, ಈ ಒಮ್ಮೆ ಜೂಜಾಡಿ ನಾವಿಷ್ಟು ಅವಮಾನ ಪಟ್ವಿ, ಅದು ಅವ್ರಿಗೆ ನೆನಪಿದ್ರೆ ಬೇಡ ಅಂತ ಹೇಳ್ಬಿಟ್ಟು ಮನೆಗೆ ಹಿಂತಿರುಗ್ತಾ ಇತ್ತು. ಆದ್ರೆ ಆ ಚಾಲೆಂಜ್ ಏನ್ ಮಾಡುತ್ತೆ ಅಂದ್ರೆ, ಸರಿ ಇನ್ನೊಂದು ಬಾರಿ ನಾನು ಟ್ರೈ ಮಾಡಿ ನಾನು ಈ ಸಾರಿ ಗೆಲ್ಲಬೇಕು. ಅದನ್ನು ವಿರುದ್ಧ ಪಾರ್ಟಿ ಏನ್ ಮಾಡ್ತಾರೆ, ತಮ್ಮ ಅನುಕೂಲವಾಗಿ ಮಾಡಿಕೊಂಡು ಪಂದ್ಯ ಇಟ್ಟು ಸೋಲಿಸಿ ಎಲ್ಲವನ್ನು ಕಿತ್ಕೊಂಡ್ಬಿಟ್ಟು ನಿರಾಧಾರವಾಗಿ ಬಿಟ್ಟು ವನವಾಸಕ್ಕೆ ಕಳಿಸೇ ಬಿಡ್ತಾರೆ. ಆ ರೀತಿ ಈ ಸೃಷ್ಟಿ ನಾಟಕದಲ್ಲಿ ಬಂದ ನಾವೆಲ್ಲರೂ ಕೂಡ ಒಮ್ಮೆ ಒಂದು ಜನ್ಮದಲ್ಲಿ ಬಂದ್ವಿ, ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಅದರ ಅದನ್ನು ನೋಡಿ, ಅದರಿಂದ ಶಬ್ದಗಳನ್ನು ಕೇಳಿ, ಅದರನ್ನು ಅನುಭವಿಸಿ ಒಂದು ಲೆಕ್ಕ ತಯಾರಾಗ್ಬಿಡುತ್ತೆ. ಆ ಲೆಕ್ಕ ಎಳ್ಕೊಂಡು ಹೋಗುತ್ತೆ, ಒಂದು ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಒಂದ್ಸಾರಿ ಆಟ ಆಡಿದ್ವಿ ಅಂದ್ರೆ ಆಟ ಇಂಟ್ರೆಸ್ಟ್ ಆಗಿ ಆಟ ಮುಗಿದು ಇನ್ನೊಮ್ಮೆ ಆಟ ಆಡೋಣ, ಮುಗೀತು ಅಂದ್ರೆ ಒಂದು ಕತೆ ಕೇಳ್ತಾರೆ, ಕತೆ ಚೆನ್ನಾಗಿದ್ರೆ ಅಜ್ಜಿ ಇನ್ನೊಂದು ಕತೆ ಹೇಳು ಅಂತಾರೆ ಮಕ್ಕಳು. ಒಂದು ಸ್ವೀಟ್ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ಕೊಡು ಅಂತಾರೆ. ಇದು ನೇಚರ್ ಆಗ್ಬಿಟ್ಟಿದೆ. ಈ ರೀತಿ ಆಡಿ ಆಡಿ ಸೋತು ನಾನು ಗೆಲ್ಲಲಿಕ್ಕೆ ಏನಾದರೂ ಟ್ರೈ ಮಾಡ್ತೀನಿ ಅಂತ ಹೊರಡ್ತಾರೆ. ಆಮೇಲೆ ದ್ವಾಪರದಿಂದ ಈ ರೀತಿ ಇದರ ಆಟದ ಹಿಂದೆನೇ ಹೋಯಿತು ಬುದ್ಧಿ ಆತ್ಮರಿಗೆ, ಮನೆಯನ್ನು ಮರ್ತೇ ಬಿಟ್ರು ಅಂತಾರೆ ಬಾಬಾ. ಆದ್ರೆ ಒಂದು ಹಂತಕ್ಕೆ ಬರುವಾಗ ಆ ಮನೆಗೆ ಹೋಗ್ಬೇಕು ಅನ್ನುವ ನೆನಪು ಬರುತ್ತೆ ಎಲ್ರಿಗೂ. ಮುಕ್ತಿಗೆ ಹೋಗ್ಬೇಕು, ನಿರ್ವಾಣಧಾಮಕ್ಕೆ ಹೋಗ್ಬೇಕು, ಪರಲೋಕಕ್ಕೆ ಹೋಗ್ಬೇಕು, ಮೋಕ್ಷ ಹೊಂದ್ಕೊಂಡ್ಬಿಡ್ಬೇಕು, ಈ ಜಗತ್ತೇ ಬೇಡ. ಆದ್ರೆ ಹೇಗೆ ಹೋಗೋದು, ಎಲ್ಲಿದೆ ಮನೆ, ಯಾರು ಕರ್ಕೊಂಡು ಹೋಗ್ತಾರೆ, ಇವ್ರು ಕರ್ಕೊಂಡು ಹೋಗ್ತಾರೆ ಏನೋ, ಇವರಿಂದೆ ಕೆಲವರು, ಅವ್ರು ಕರ್ಕೊಂಡು ಹೋಗ್ತಾರೆ ಏನೋ, ಅವರಿಂದೆ ಹಲವರು ಹಲವಾರು ಜನ. ಇದು ಜಗತ್ತೇ ಹುಡುಕ್ತಾ ಇದೆ ಎಲ್ಲಿಂದ ತಪ್ಪಿಸ್ಕೊಳ್ಳೋದು. ಇದು ಸೋತು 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 ಸುಸ್ತಾಗಿದ್ದಾರೆ. ಗೆದ್ರೆ ಖುಷಿ ಬರ್ಬೋದು, ಬಟ್ ಸೋಲ್ತಾನೆ ಇದ್ದಾರೆ. ಸೋಲ್ತಾನೆ ಇದ್ರೆ ಆಟ ಸಾಕು ಅನ್ಸ್ಬಿಡುತ್ತೆ, ಗೆಲ್ತಾ ಇದ್ರೆ ಆಟ ಆಡ್ಬೇಕು ಅನ್ಸುತ್ತೆ. ಅನೇಕ ಬಾರಿ ಸೋ ಸೋಲ್ತಾ ಇರೋದ್ರಿಂದ ಹಿಂತಿರುಗಿ ಹೋಗ್ಬೇಕು ಅನ್ನೋದಿದೆ. ಆದ್ರೆ ಹೇಗೆ ಹೋಗೋದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಯಾರು ತಮ್ಮನ್ನು ಗುರು ಅಂತ ಅನ್ಕೊಂಡಿದಾರೋ ಆ ಗುರುನೇ ಹುಡುಕ್ತಾ ಇದ್ದಾರೆ ದಾರಿಯನ್ನು, ಅವರೇ ಪ್ರಯತ್ನ ಪಡ್ತಾ ಇದ್ದಾರೆ ಹೇಗಾದ್ರೂ ಇದರಿಂದ ಪಾರ್ ಮಾಡ್ಕೋಬೇಕು ಅಂತ. ಭಯ ಬಂದ್ಬಿಟ್ಟಿದೆ ಎಲ್ರಿಗೂ. ನಾವು ಇಷ್ಟು ಸೋಲು ಈ ಆಟದಲ್ಲಿ ಇರುವುದ್ರಿಂದ ಇದರಲ್ಲಿ ಭಾಗವಹಿಸಿದ್ರೆ ನಾವು ಮುಂದೆ ಬಹಳ ಲಾಸ್ ಆಗ್ತೀವಿ ಅನ್ನೋದು ಸನ್ಯಾಸಿಗಳಿಗೆ ಬಂದ್ಬಿಡ್ತು. ಇನ್ನೂ ಪತೀತ ಆಗ್ತೀವಿ, ಇದರಲ್ಲಿರೋ ಸುಖ ಇಷ್ಟೇನೆ, ಕಾಗವಿಷ್ಟ ಇದೆ. ಆದ್ರೆ ನಷ್ಟ ಎಂಬತ್ನಾಲ್ಕು ಲಕ್ಷಗಳು ಕ್ಷೀಣಿಸುವ ಜನ್ಮಗಳಲ್ಲಿ ಹೋಗಿ ಬಹಳ ಕಷ್ಟ ಪಡಬೇಕಾಗಿದೆ ಆಟ, ಈ ಆಟಕ್ಕೆ ನಾನು ಬರಲ್ಲ ಅಂತ ಅವರು ಸನ್ಯಾಸತ್ವವನ್ನು ತಗೊಳ್ಳೋ ಅಷ್ಟು ಲಾಸ್ ಆಗಿದೆ ಜಗತ್ತು. ಈ ಆಟಗಳಲ್ಲಿ ಸಿಕ್ಕಾಕೊಂಡಿದ್ದಾನೆ ಆತ್ಮ. ಬಿಡಿಸ್ಕೋಬೇಕು ಅನ್ನೋ ಒಂದು ಅವಧಿ ಎಲ್ರಿಗೂ ಇದೆ. ಹೇಗೆ ಬಿಡಿಸ್ಕೊಳ್ಳೋದು ಅನ್ನೋದು ಗೊತ್ತಿಲ್ಲ, ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅನೇಕ ಶ್ರಮಗಳನ್ನು ಅನುಭವಿಸ್ತಾರೆ. ಅದರಿಂದ ಕರುಣಾ ಸಾಗರ್, ದಯಾಸಾಗರ್, ಪ್ರೇಮ ಸಾಗರ್ ಪರಮಾತ್ಮ ಬರಬೇಕಾಗಿದೆ. ಅವರುಗಳಿಗೆ ಎಲ್ಲವನ್ನು ನೆನಪು ಮಾಡಿಸಿ ಹಿಂತಿರುಗಿ ಕರ್ಕೊಂಡು ಹೋಗೋಕ್ಕೆ ಎಲ್ರನ್ನು. ಯಾಕಂದ್ರೆ ಎಲ್ರೂ ಆಟದಲ್ಲಿ ಸೋತಿದ್ದಾರೆ. ಆದ್ರೆ ಬಾಬರವರು ಹೇಳ್ತಾರೆ ಹಿಂತಿರುಗಿ ಕರ್ಕೊಂಡು ಹೋಗೋಕ್ಕೆ ಎಲ್ರನ್ನು, ಯಾಕಂದ್ರೆ ಎಲ್ರೂ ಆಟದಲ್ಲಿ ಸೋತಿದ್ದಾರೆ. ಆದ್ರೆ ಬಾಬರವರು ಹೇಳ್ತಾರೆ ಎಲ್ರನ್ನೂ ಕರ್ಕೊಂಡು ಹೋಗಕ್ ನಾನು ಬಂದಿದ್ದೀನಿ, ನೀವೀಗ ಅದಕ್ಕಾಗಿ ತಯಾರಿ ಮಾಡ್ಕೋಬೇಕು. ಎಲ್ಲಾದ್ರೂ ಹೋಗ್ಬೇಕಾದ್ರೆ ಅದಕ್ಕಾಗಿ ತಯಾರಾಗ್ತೀವಲ್ವ. ಸ್ಕೂಲ್ಗೆ ಹೋಗ್ಬೇಕಾದ್ರೂ ತಯಾರಾಗ್ತಾರೆ, ಆಫೀಸ್ಗೆ ಹೋಗ್ಬೇಕಾದ್ರೂ ತಯಾರಾಗ್ತಾರೆ. ಎಲ್ಲದಕ್ಕೂ ಒಂದು ಕಾರ್ಯ ಮಾಡ್ಬೇಕಾದ್ರೆ ಅದಕ್ಕಾಗಿ ಪ್ರಿಪೇರ್ ಮಾಡ್ಬೇಕಲ್ವ, ಪ್ರಿಪೇರ್ ಆಗ್ಬೇಕಲ್ಲ. ಆ ರೀತಿ ಈಗ ಮನೆಗೆ ಹೋಗಕ್ಕೆ ನಾವು ಈ ರೀತಿ ಜೀವಾತ್ಮನಾಗಿ ಪಾತ್ರ ಮಾಡಿ ಮಾಡಿ ನಮ್ಮಲ್ಲಿ ಆ ರೆಕಾರ್ಡ್ಸ್ ಅನ್ನು ಮಾಡ್ಕೊಳ್ತಾನೆ ಹೋಗ್ತೀವಿ. ಸಂಸ್ಕಾರ ಅನ್ನೋದು ಒಂದು ಅಂಗ ಇದೆ ಆತ್ಮನಲ್ಲಿ.
ಬುದ್ಧಿ ಮನಸ್ಸು ಏನ್ ಮಾಡಿದ್ರು ಅದು ಸಂಸ್ಕಾರವಾಗಿ ರೆಕಾರ್ಡ್ ಮಾಡುತ್ತೆ. ಯಾವಾಗ ನಾನು ಬಂದೆ ಮೊದಲಾಗಿ, ಆವಾಗಿಂದ ನಾನು ಮುಂದೆ ಹೋಗ್ತಾ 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 ಎಲ್ಲವೂ ರೆಕಾರ್ಡ್ ಆಗುತ್ತೆ. ತನ್ನ ತನ್ನ ಪಾತ್ರವು ರೆಕಾರ್ಡ್ ಆಗ್ತಾನೆ ಹೋಗುತ್ತೆ. ಮನಸ್ಸು ಮಾತಾಡ್ತಾನೆ ಇರುತ್ತೆ, ಬುದ್ಧಿ ಮಾತಾಡ್ತಾನೆ ಇರುತ್ತೆ. ಮನಸ್ಸು ಬುದ್ಧಿ ಮಾತಾಡುವುದು ಹೊರಗಡೆ ಕರ್ಮವಾಗಿ, ಕರ್ಮದಲ್ಲೂ ಮಾತಾಡ ಕರ್ಮವಾಗಿ ಮಾತು ಬರುತ್ತೆ. ಅಂದ್ರೆ ಕರ್ಮ ಅನ್ನೋ ಒಂದು ವಿಷಯ ನಡೀತದೆ, ಶಬ್ದ ಎಂಬ ಮಾತುಗಳಲ್ಲಿ ಬರ್ತೀವಿ. ಎಲ್ಲ ಆತ್ಮನ ಮನಬುದ್ಧಿಯಲ್ಲಿ ಇರುವುದೇ ಹೊರಗಡೆ ಶಬ್ದಗಳು. ಆತ್ಮ ಒಳಗಡೆನೂ ಶಬ್ದ ಮಾಡ್ತಾನೆ ಇರ್ತಾನೆ, ಮಾತಾಡ್ತಾನೆ ಇರ್ತಾನೆ ತನ್ನ ಒಳಗಡೆ. ದೇಹದ್ವಾರನೂ ಮಾತಾಡ್ತಾನೆ, ದೇಹದ್ವಾರ ಮಾತಾಡಲ್ಲ ಅಂದ್ರೆ ತನ್ನಲ್ಲಿಯೇ ಮಾತಾಡ್ಕೊಳ್ತಾನೆ ಇರ್ತಾನೆ ಯಾವಾಗಲೂ. ಚಿಂತನೆಯನ್ನು ಶಬ್ದಗಳನ್ನು ಮಾಡ್ತಾನೆ ಇರ್ತಾನೆ. ಈ ಎಲ್ಲ ಮಾತುಗಳು ಪ್ರಪಂಚದ ವಿಷಯವಾಗಿಯೇ ಇರುತ್ತೆ, ಈ ಬದುಕಿನ ವಿಷಯವಾಗಿಯೇ ಇದೆ ಮಾತುಗಳು. ಅದರಿಂದ ಬಾಬಾ ಹೇಳ್ತಾರೆ, ನೀವು ಎಲ್ಲಿದ್ರಿ? ಪರಮ ಶಾಂತಿ ಏನಿದೆಯೋ ಶಾಂತಿಧಾಮ, ಅಲ್ಲಿದ್ರಿ ನೀವು. ಅಲ್ಲಿ ಯಾವ ಮಾತು ಇಲ್ಲ, ಅಲ್ಲಿ ಶಬ್ದ ಮಾಡುವ ದೇಹನೂ ಇಲ್ಲ, ಶಬ್ದ ಕೇಳುವ ದೇಹ ಇಲ್ಲ. ಶಬ್ದ ಕೇಳಬೇಕು, ಹೇಳಬೇಕು, ಶಬ್ದ ಮಾಡ್ಬೇಕು ಅಂದ್ರೆ ದೇಹ ಬೇಕು. ಶಬ್ದನೇ ಇಲ್ಲದೆ ಇರೋ ಶಾಂತಿಯಲ್ಲಿದ್ರಿ. ನಿಮ್ಮ ಮನಬುದ್ಧಿಯಲ್ಲೂ ಶಬ್ದಗಳಿಲ್ಲ. ಯಾವುದನ್ನು ಯೋಚನೆ ಮಾಡಿ, ಯಾವುದಕ್ಕೆ ಟೆನ್ಷನ್ ಆಗಿ, ಯಾವ ಶಬ್ದವೂ ಮನಸ್ಸು ಬುದ್ಧಿ ಏನು ಅಲ್ಲಿ ಏನಿಲ್ಲ, ಯೋಚನೆ ಮಾಡಕ್ಕೆ ಏನೂ ಇಲ್ಲ ಆತ್ಮಲೋಕದಲ್ಲಿ. ಆ ಥರ ನಿಶ್ಚಿಂತೆಯಾಗಿ, ನೆಮ್ಮದಿಯಾಗಿ, ನಿಶ್ಚಲನವಾಗಿ ನಿರಾಕಾರ ಲೋಕದಲ್ಲಿದ್ದ ಆತ್ಮರು ಈಗ ವಾಣಿಯಿಂದ ಶಬ್ದದಿಂದ ದೂರ ಆಗ್ಬೇಕಾಗಿದೆ ಅಂತಾರೆ ಬಾಬಾ. ಎಲ್ಲಾ ಪ್ರಕಾರದ ಯೋಚನೆಗಳಿಂದ ದೂರ ಆಗ್ಬೇಕು. ಹೊರಗಡೆ ಈಗ ಸಾಧು ಸಂತರು ಹೊರಗಡೆ ಶಬ್ದಗಳನ್ನು ಮಾಡಲ್ಲ ಹೆಚ್ಚಾಗಿ. ಸಾಧು ಅಂತ ಅದಕ್ಕೆ ಹೆಸರು ಅವ್ರಿಗೆ. ಸಂತರಾದರೂ ಮಾತಾಡ್ತಿರ್ತಾರೆ, ಸಾಧುಗಳು ಅಷ್ಟು ಮಾತಾಡಲ್ಲ, ಶಬ್ದದಿಂದ ದೂರ ಇರ್ತಾರೆ. ಇನ್ನೊಂದು, ಶಬ್ದ ಮಾಡಬಾರ್ದು ಒಳಗಡೆ, ಮನಸ್ಸು ಬುದ್ಧಿ ಒಳಗಡೆ ಕೂಡ ಶಬ್ದ ಮಾಡಬಾರ್ದು ಅನ್ನೋಕ್ಕಾಗಿ ಏಕ ಮಂತ್ರ ಉಪಾಸನೆಗೆ ಹೋಗ್ಬಿಡ್ತಾರ, ಅಥವಾ ಏಕ ದಿವ್ಯ ರೂಪವನ್ನು ಧ್ಯಾನ ಮಾಡುವುದರಲ್ಲಿ ಹೋಗ್ಬಿಡ್ತಾರೆ. ಒಂದು ದಿವ್ಯ ರೂಪವನ್ನು ಮನಸ್ಸಿನ ಮುಂದೆ ಇಟ್ಕೊಂಡು ಅದನ್ನೇ ನೋಡ್ತಾ, ಅದರ ನಾಮವನ್ನು ಉಚ್ಚರಿಸ್ತಾ, ಅಥವಾ ಯಾವುದೋ ಒಂದು ನಾಮವನ್ನು ಉಚ್ಚರಿಸ್ತಾ, ಅಥವಾ ತಮ್ಮ ಶ್ವಾಸವನ್ನು ಗಮನಿಸ್ತಾ, ಪ್ರಾಣಾಯಾಮ, ಈ ವಾಸಿ ಇದನ್ನೆಲ್ಲ ಅವರು ಅಭ್ಯಾಸ ಮಾಡ್ತಾ ಬುದ್ಧಿ ಮನಸ್ಸನ್ನು ಬೇರೆ ಕಡೆ ಒಂದು ಕಡೆ ನೆಲೆಸ್ಬಿಡ್ತಾರೆ. ತನ್ನ ಶ್ವಾಸವನ್ನೇ ಗಮನಿಸ್ತಾ ಇರಿ, ಅಥವಾ ಒಂದು ಮಂತ್ರವನ್ನೇ ಯೋಚನೆ ಮಾಡ್ತಾ ಇರಿ, ಒಂದು ಒಂದು ದೈವಿ ರೂಪವನ್ನು ಬುದ್ಧಿಯಲ್ಲಿ ನೆನಪು ಮಾಡ್ತಾ ಇರಿ. ಅದನ್ನು ಅವರು ತಪಸ್ಸು ಅಂತ ಅನ್ಕೊಂಬಿಟ್ರು. ಆಗ ಒಂದು ಕಡೆ ಅಮನ್ ಮಾಡಕ್ಕೆ ಹೋದ್ರು ಅಂತಾರೆ ಬಾಬಾ. ಅಮನ್ ಅಂದ್ರೇನು? ಆ ಚಲನೆ ಚಂಚಲ ಆಗುವ ಮನಸ್ಸನ್ನು ಕೆಲಸ ಕೊಡ್ತಾರೆ, ಇದು ಒಂದನ್ನೇ ಮಾಡು ಅಂತ. ಅದರಿಂದ ಮನಬುದ್ಧಿಗೆ ಬೇರೆ ಸುತ್ತ ಏನ್ ನಡೀತದೆ ಅನ್ನೋದು ನೋಡ್ಲಿಕ್ಕೋ ಕೇಳಿಸ್ಕೊಳ್ಳೋಕ್ಕೋ ಅವಕಾಶವಿಲ್ಲದೆ ಇದೇ ಸಾಧನೆ ಅಂತ ಬೇರೆ ಹೇಳ್ಬಿಟ್ರು. ಮುಕ್ತಿ ಹೊಂದಕ್ಕೆ ಇದು ಒಂದೇ ಸಾಧನೆ, ಇದೊಂದೇ ಸಾಧನ ಅಂತ ಹೇಳ್ಬಿಟ್ರು. ಅದರಿಂದ ಅವರು ಶಬ್ದಗಳಿಂದ ದೂರ ಆಗಕ್ಕೆ ಆರ್ಟಿಫಿಷಿಯಲ್ ಆಗಿ ಏನೋ ಕೆಲಸ ಮಾಡ್ತಾ ಇರ್ತಾರೆ. ಹೊರಗಡೆ ಏನೂ ಶಬ್ದ ಮಾಡಕ್ಕೆ ಏನಿಲ್ಲ, ಆಂತರ್ಯದಲ್ಲೂ ಶಬ್ದಗಳು, ಪ್ರಪಂಚ ಶಬ್ದಗಳು ಬರಲ್ಲ ಅವ್ರಿಗೆ. ಸನ್ಯಾಸತ್ವ ತಗೊಳ್ತಾರೆ, ದೂರ ಆಗ್ಬಿಡ್ತಾರೆ ಮನುಷ್ಯರಿಂದ. ಶಬ್ದಗಳಿಂದ ದೂರ ಆಗಕ್ಕೆ ಈ ರೀತಿ ಇವರುಗಳೇ ಕಂಡುಹಿಡಿದ ದಾರಿ. ಆದ್ರೆ ಬಾಬಾರವರು ಹೇಳ್ತಾರೆ, ಮಕ್ಕಳೇ, ಈಗ ನೀವು ನೀವೇ ಮಾಡ್ಕೊಂಡಿದ್ದೀರಾ ರೆಕಾರ್ಡ್ಸ್ ಅನ್ನು ನಿಮ್ಮೊಳಗಡೆ, ಅದು ಮುಗಿಬೇಕು ಅನ್ನೋದು ಪ್ರಾರ್ಥನೆಯೂ ಮಾಡ್ತೀರಾ. ನಾನು ಬಂದು ಅದನ್ನು ಮುಗಿಸ್ತೀನಿ ಅಂದಾಗ ನನ್ನೊಂದಿಗೆ ಸೇರಿ ನೀವು ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡ್ತೀರಾ ಅಂದಾಗ, ಈಗ ಇಷ್ಟೊಂದು ರೆಕಾರ್ಡ್ ಆಗಿದೆಯಲ್ವಾ ನಿಮ್ಮಲ್ಲಿ, ನೀವು ಅವಿನಾಶಿ ಅಂದಮೇಲೆ ನಿಮ್ಮ ರೆಕಾರ್ಡು ಅವಿನಾಶಿ. ಮುಗಿಸ್ತೀವಿ ಅಂದ ಕೂಡಲೇ ಮತ್ತು ಆದಿಯ ರೆಕಾರ್ಡು ಇದೆಯಲ್ವಾ ನಿಮ್ಮಲ್ಲಿ, ಅದು ಆರಂಭ ಆಗುತ್ತೆ. ಈ ರೀತಿ ಎಲ್ಲರೂ ಅವರವರ ರೆಕಾರ್ಡ್ಸು ಆದಿಯಲ್ಲೂ ಮಾಡಿದ್ದಾರೆ, ಮಧ್ಯದ ಅವರವರ ಪೀರಿಯಡ್ ಆದಿ, ಅವರವರ ಪೀರಿಯಡ್ ಅಂತ್ಯ ಅನ್ನೋದಿರುತ್ತಲ್ಲ, ಆ ರೀತಿ ಆದಿ ಮಧ್ಯ ಅಂತ್ಯದ ರೆಕಾರ್ಡ್ ಎಲ್ಲರೂ ಮಾಡಿರೋದ್ರಿಂದ ಆ ಆದಿ ಅನ್ನೋದು ಅಂತ್ಯ ಆಗುತ್ತೆ ಅಂದ್ರೆ ತಿರ್ಗಾ ಆದಿ ಅನ್ನೋದು ಅಲ್ಲಿ ಸ್ಟಿಮ್ಯುಲೇಟ್ ಆಗುತ್ತೆ. ಅದರಿಂದ ಮತ್ತೆ ಹೊಸ ಸೃಷ್ಟಿಯಲ್ಲಿ ಅವ್ರವ್ರ ಟೈಮ್ಗೆ ಬರ್ಬೇಕಾಗತ್ತೆ. ಆ ರೆಕಾರ್ಡ್ ಮಾಡಿರೋದು ಎಲ್ಲರ ರೆಕಾರ್ಡು ಇಲ್ಲಿ ತಿರ್ಗಾ ಅದು ಪ್ಲೇ ಆಗ್ಬೇಕು, ಅದನ್ನೇ ಡ್ರಾಮಾ ಅಂತ ಹೇಳಲಾಗುತ್ತೆ. ಈ ತರ ಎಲ್ಲರೂ ಸೇರಿ ಡ್ರಾಮಾವನ್ನು ರಿಪೀಟ್ ಮಾಡ್ತಾ ಇದ್ದೀವಿ. ಡ್ರಾಮಾ ರಿಪೀಟ್ ಮಾಡೋದು ಆತ್ಮರು. ಅದರಿಂದ ಇದಕ್ಕೆ ಸದ್ಯಕ್ಕೆ ಈಗ ನಿಮ್ಗೆ ರೆಸ್ಟ್ ಬೇಕು, ವಿಶ್ರಾಂತಿ ಬೇಕು. ಅದಕ್ಕೆ ಎಲ್ಲ ತರದ ಶಬ್ದಗಳಿಂದ ದೂರವಾಗು ಅಂತಾರೆ. ಬಾ ಬಾಯಿಂದ ಮಾಡುವ ಶಬ್ದ, ಆತ್ಮ ಒಳಗಡೆ ಯೋಚನೆ ಯೋಚನೆ ಯೋಚನೆ, ಅದು ಮೊದಲು ಅಲ್ಲಿ ಸ್ಟಾಪ್ ಮಾಡ್ಬೇಕು. ಅದಕ್ಕೆ ಬಾಬಾ ಹೇಳ್ತಾರೆ, ಸಂಕಲ್ಪ ವ್ಯರ್ಥ ಮಾಡಬೇಡಿ.
ಸಂಕಲ್ಪ ಯೋಚನೆ ಮಾಡು, ಮೊದಲು ಯೋಚನೆ ಮಾಡು ಅಂತಾರೆ ಬಾಬಾ. ಒಂದು ಯೋಚನೆ ಬರುತ್ತೆ ಅಂದ್ರೇನೆ ಈ ಯೋಚನೆ ಯಾವ ಕಡೆ ಹೋಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ ಅಲ್ಲೇ ನಿಲ್ಸಿ, ಶಬ್ದಗಳು ಬೇಡ ಅಂತ. ಮನಸ್ಸೊಂದು ಹೇಳಿ ಬುದ್ಧಿಯೊಂದು ಹೇಳಿ ಇದು ಶಬ್ದಗಳಾಗುತ್ತೆ. ಈಗ ಬಾಬಾ ಹೇಳ್ತಾರೆ, ನೀವೀಗ ನಿಮ್ದು ಪುರುಷಾರ್ಥ ಏನು? ಶಬ್ದದಿಂದ ದೂರ ಆಗಿ ಶಬ್ದರಹಿತವಾಗಿರುವ ಮಧುರವಾದ ಮನೆಗೆ ಹೋಗ್ಬೇಕು. ಯಾಕಂದ್ರೆ ಎಲ್ರಿಗೂ ಅವರವರ ಮನೇನೇ ಮಧುರ. ನೀವು ಎಲ್ಲಿದ್ರೆ ಅದು ಮಧುರ ತರ ಅನಿಸ್ತಾನೂ ಇಲ್ಲ. ನಾವಿಲ್ಲಿಂದ ಹೋಗೋಕ್ಕೂ ಇಷ್ಟ ಪಡದಷ್ಟು ನಮಗೆ ಅಭ್ಯಾಸ ಬೇರೂಡಿದೆ ಆತ್ಮನಲ್ಲಿ. ದೇಹದ ಪ್ರಪಂಚವನ್ನು ಬಿಟ್ಟು ಹೋಗೋಕೆ ಆಗಲ್ಲ ಅನ್ನೋಷ್ಟು. ಅದರಿಂದ ಬಾಬಾ ನಮಗೆ ಜ್ಞಾನ ಕೊಟ್ಟು ಅರ್ಥ ಮಾಡಿಸಿ, ಇಲ್ಲಿ ನಾವು ಬಿಟ್ಟು ಹೋಗಕ್ ಮನಸ್ಸಿಲ್ಲ ಅಂದ್ರೆ ಸರಿ ಇಲ್ಲೇ ಇರುವಿರಂತೆ, ಸ್ವರ್ಗವಾಗಿ ಮಾಡಿಕೊಟ್ಟ ಮೇಲೆ ಬರುವಿರಂತೆ. ಇದಂತೂ ಅಶುದ್ಧ ಪ್ರಪಂಚ, ಇಲ್ಲಿರೋದು ಬೇಡ, ಇದು ದುಃಖದ ಪ್ರಪಂಚ. ದುಃಖ ಬೇಡ ಅಂತೀರಾ, ಆಮೇಲೆ ದುಃಖದ ಪ್ರಪಂಚ ಬಿಡಕ್ಕಾಗಲ್ಲ ಅಂತೀರಾ ಅಂದ್ರೆ ಸುಖದ ಪ್ರಪಂಚವಾಗಿ ಪರಿವರ್ತನೆ ಮಾಡಿಕೊಡ್ತೀನಿ. ನೀವು ಜೀವಾತ್ಮನಾಗಿಯೇ ಪಾರ್ಟ್ ಮಾಡ್ಬೇಕಾದ್ರೆ ಅದರಲ್ಲೂ ಪಾರ್ಟ್ ಮಾಡಿ ಅದನ್ನು ಬೇಕಾದ್ರೆ ನೆನಪು ಮಾಡ್ಕೊಳ್ಳಿ. ಆದ್ರೆ ಈಗ ಬಾಳಲು ಯೋಗ್ಯವಿಲ್ಲದ ಜಗತ್ತು, ನಿಮಗೂ ಶಕ್ತಿ ಇಲ್ಲ, ಅದರಿಂದ ಮನೆಗೆ ಹಿಂತಿರುಗಬೇಕಾದ ಸಮಯ ಇದು. ಶಬ್ದಗಳಿಂದ ದೂರವಾಗಿ ಅಂತಾರೆ ಬಾಬಾ. ಎಲ್ಲವನ್ನೂ ನನ್ನ ಹತ್ರ ಒಪ್ಪಿಸ್ಬಿಡಿ. ನಿಮ್ಮ ಶಬ್ದಗಳು ಸಮಸ್ಯೆಗಳೇ ಶಬ್ದಗಳು ಒಳಗಡೆ ಮಾತಾಡ್ತಾ ಇರುತ್ತೆ ಮನಸ್ಸು ಬುದ್ಧಿ ಜೋರ್ ಜೋರಾಗಿ ಪರಿಸ್ಥಿತಿ ಬಂದ್ಬಿಡ್ತು ಅಂದ್ರೆ ಎಲ್ಲವನ್ನು ನನಗೆ ಒಪ್ಪಿಸ್ಬಿಡಿ. ಈಗ ವಾಣಿಯಿಂದ ದೂರವಾಗಿ ಮಧುರವಾದ ಮನೆಗೆ ಹಿಂತಿರುಗಬೇಕಾಗತ್ತೆ ಅಂತಾರೆ ಬಾಬಾ. ಓಂ ಶಾಂತಿ.